ಕಳಪೆ ಜಿಡಿಪಿ ಬಳಿಕ RBI Governor Shaktikanta Das ಭವಿಷ್ಯ ಕುರಿತು ಊಹಾಪೋಹಗಳು ದಟ್ಟವಾಗಿವೆ. ಇತ್ತೀಚೆಗೆ ಬಿಡುಗಡೆಗೊಂಡ ಕಳಪೆ ಜಿಡಿಪಿ ವರದಿ RBI Governor Shaktikanta Das ಅವರ ಮೇಲಿನ ಒತ್ತಡವನ್ನ ಮತ್ತಷ್ಟು ಹೆಚ್ಚಿಸಿದೆ. ದಾಸ್ ಅಧಿಕಾರಾವಧಿ ಮುಂದಿನ ವಾರ ಅಂತ್ಯಗೊಳ್ಳಲಿದ್ದು, ಅದನ್ನ ಇನ್ನೂ ವಿಸ್ತರಿಸಲಾಗಿಲ್ಲ ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಜುಲೈ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ ಭಾರತದ ಜಿಡಿಪಿ ಪ್ರಗತಿ ದರ 5.4%ರಷ್ಟಿದ್ದು, ಇದು ಕಳೆದ 7 ತ್ರೈಮಾಸಿಕಗಳಲ್ಲಿ ಕನಿಷ್ಠವಾಗಿದೆ ಮತ್ತು ಆರ್‌ಬಿಐ ಅಂದಾಜಿಸಿದ್ದ ಶೇ.7ಕ್ಕಿಂತ ತೀರಾ ಕಡಿಮೆಯಾಗಿದೆ. ಈ ಹಿನ್ನೆಲೆಯಲ್ಲಿ ದಾಸ್ ಭವಿಷ್ಯ ಕುರಿತು ಆರ್ಥಿಕ ತಜ್ಞರಲ್ಲಿ ಊಹಾಪೋಹಗಳು ಆರಂಭವಾಗಿವೆ. ಆರ್‌ಬಿಐ ಗವರ್ನರ್ ಆಗಿ ದಾಸ್ ಅವರ ಅಧಿಕಾರಾವಧಿ ವಿಸ್ತರಣೆ ಬಗ್ಗೆ ಹೆಚ್ಚಿನ ನಿರೀಕ್ಷೆ ಇದೆಯಾದರೂ, ಬಡ್ಡಿ ದರ ಕಡಿತಕ್ಕೆ ಒತ್ತಡವನ್ನ ಹೆಚ್ಚಿಸುತ್ತಿರುವ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ಅವರ ಹುದ್ದೆಯ ಬಗ್ಗೆ ಇನ್ನಷ್ಟೇ ಸ್ಪಷ್ಟತೆಯನ್ನ ಒದಗಿಸಬೇಕಿದೆ. ಸುದ್ದಿಸಂಸ್ಥೆ ಸಂಪರ್ಕ ಮಾಡಿದ್ದ 43 ಅರ್ಥಶಾಸ್ತ್ರಜ್ಞರ ಪೈಕಿ 7 ಜನರನ್ನು ಹೊರತುಪಡಿಸಿ ಇತರರು ಶುಕ್ರವಾರ ತನ್ನ ದ್ವೈಮಾಸಿಕ ಹಣಕಾಸು ನೀತಿಯನ್ನು ಪ್ರಕಟ ಮಾಡಲಿರುವ ಆರ್‌ಬಿಐ 6.5%ರ ರೆಪೋ ದರದಲ್ಲಿ ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳಲಿದೆ ಅಂತ ನಿರೀಕ್ಷಿಸಿದ್ದಾರೆ. ಆರ್‌ಬಿಐ ಕಳೆದ ಸುಮಾರು 2 ವರ್ಷಗಳಿಂದಲೂ ರೆಪೋ ದರವನ್ನ ಮುಟ್ಟುವ ಗೋಜಿಗೇ ಹೋಗಿಲ್ಲ. ಅಕ್ಟೋಬರ್ನಲ್ಲಿ ಆಹಾರ ಬೆಲೆ ಏರಿಕೆಯಿಂದಾಗಿ ಹಣದುಬ್ಬರ ಸರ್ಕಾರ ನಿಗದಿಪಡಿಸಿದ್ದ 4% ಮತ್ತು 6%ರ ನಡುವಿನ ಮಿತಿಯನ್ನ ಮೀರಿ 14 ತಿಂಗಳಲ್ಲಿ ಗರಿಷ್ಠ ಮಟ್ಟವಾದ 6.21%ಕ್ಕೆ ಜಿಗಿದಿತ್ತು. ಕಳೆದ 3 ತ್ರೈಮಾಸಿಕಗಳಲ್ಲೂ ಜಿಡಿಪಿ ದರ ಕಡಿಮೆನೇ ಆಗಿತ್ತು. 2024-25ರ ಎರಡನೇ ತ್ರೈಮಾಸಿಕದ ಅವಧಿಯಲ್ಲಿ ಜಿಡಿಪಿ 5.4%ರಷ್ಟು ದಾಖಲಾಗಿದೆ. ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿ ಈ ಅಂಕಿ ಅಂಶಗಳನ್ನ ಉಳ್ಳ ವರದಿಯನ್ನ ಶುಕ್ರವಾರ ಬಿಡುಗಡೆ ಮಾಡಿತ್ತು. ತಯಾರಿಕಾ ಮತ್ತು ಗಣಿ ವಲಯಗಳ ಪ್ರಗತಿ ಗಣನೀಯವಾಗಿ ಕುಸಿದಿರುವುದು ಹಾಗೂ ಜನ ಮಾಡ್ತಿರುವ ವೆಚ್ಚ ಕಡಿಮೆಯಾಗಿರುವುದು ಬೆಳವಣಿಗೆ ಕುಸಿತಕ್ಕೆ ಕಾರಣ ಅಂತ ವರದಿ ಹೇಳಿದೆ. 2022-23ರ ಹಣಕಾಸು ವರ್ಷದ ಮೂರನೇ ತ್ರೈಮಾಸಿಕದಲ್ಲಿ ಅಂದರೆ ಅಕ್ಟೋಬರ್ ಡಿಸೆಂಬರ್ ಕ್ವಾರ್ಟರ್ನಲ್ಲಿ ಜಿಡಿಪಿ ಬೆಳವಣಿಗೆ 4.3%ರಷ್ಟು ದಾಖಲಾಗಿದ್ದು, ಈ ಹಿಂದಿನ ಕನಿಷ್ಠ ಮಟ್ಟವಾಗಿತ್ತು. 2023-24ರ ಎರಡನೇ ತ್ರೈಮಾಸಿಕದಲ್ಲಿ ದೇಶದ ಜಿಡಿಪಿ 8.1%ರಷ್ಟಿತ್ತು. ಈ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ 6.7%ರಷ್ಟು ದಾಖಲಾಗಿತ್ತು. ಜನ ಸರಕು ಮತ್ತು ಸೇವೆಗಳಿಗಾಗಿ ಮಾಡುವ ವೆಚ್ಚವನ್ನು ಸೂಚಿಸುವ ಖಾಸಗಿ ಬಳಕೆ ವೆಚ್ಚದ ಬೆಳವಣಿಗೆ ಪ್ರಮಾಣ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ 6%ಕ್ಕೆ ಇಳಿದಿದೆ. ಈ ವರ್ಷದ ಏಪ್ರಿಲ್ ಜೂನ್ ಅವಧಿಯಲ್ಲಿ ಇದು 7.4%ರಷ್ಟಿತ್ತು. ಕಳೆದ ವರ್ಷದ ಜುಲೈ ಸೆಪ್ಟೆಂಬರ್ ಅವಧಿಯಲ್ಲಿ ತಯಾರಿಕಾ ವಲಯದ ಗ್ರಾಸ್ ವ್ಯಾಲ್ಯೂ ಆಡೆಡ್ ಅಂದ್ರೆ ಜಿವಿಎ ಪ್ರಗತಿ 14.3%ರಷ್ಟಿತ್ತು. ಅದು ಈ ವರ್ಷ ಕೇವಲ 2.2%ಕ್ಕೆ ಇಳಿಕೆಯಾಗಿದೆ. ಗಣಿಗಾರಿಕೆ ಮತ್ತು ಕ್ವಾರಿ ವಲಯದ ಜಿವಿಎ ಬೆಳವಣಿಗೆ 0.01%ಕ್ಕೆ ಕುಸಿತ ಕಂಡಿದ್ದು, ವರ್ಷದ ಹಿಂದೆ ಇದೇ ಅವಧಿಯಲ್ಲಿ 11.1%ರಷ್ಟಿತ್ತು. ವಿದ್ಯುತ್, ಅಡುಗೆ ಅನಿಲ, ನೀರು ಸರಬರಾಜು ಮತ್ತು ಇತರ ದಿನಬಳಕೆ ಸೇವೆಗಳ ಪ್ರಗತಿ 3.3%ಕ್ಕೆ ಇಳಿದಿದ್ದು, ವರ್ಷದ ಹಿಂದೆ 10.5%ರಷ್ಟಿತ್ತು. ನಿರ್ಮಾಣ ವಲಯದ ಬೆಳವಣಿಗೆಯೂ ಕುಂಠಿತವಾಗಿದೆ. ಕಳೆದ ವರ್ಷದ ಎರಡನೇ ತ್ರೈಮಾಸಿಕದಲ್ಲಿ 13.6%ರಷ್ಟಿದ್ರೆ ಈ ವರ್ಷ 7.7%ರಷ್ಟು ದಾಖಲಾಗಿದೆ. ಇದೇ ವೇಳೆ ಕೃಷಿ ವಲಯದಲ್ಲಿ ಶುಭ ಸುದ್ದಿ ಇದೆ.
ಹಣಕಾಸು, ರಿಯಲ್ ಎಸ್ಟೇಟ್ ಮತ್ತು ವೃತ್ತಿಪರ ಸೇವಾ ಕ್ಷೇತ್ರಗಳಲ್ಲೂ ಪ್ರಗತಿಯಾಗಿದೆ. ಕೃಷಿ ವಲಯದ ಒಟ್ಟು ಮೌಲ್ಯವರ್ಧನೆ ಎರಡನೇ ತ್ರೈಮಾಸಿಕದಲ್ಲಿ 3.5%ಕ್ಕೆ ಏರಿಕೆಯಾಗಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ 1.7%ರಷ್ಟಿತ್ತು. ಹಣಕಾಸು, ರಿಯಲ್ ಎಸ್ಟೇಟ್ ಮತ್ತು ವೃತ್ತಿಪರ ಸೇವಾ ಕ್ಷೇತ್ರಗಳ ಜಿವಿಎ ಪ್ರಗತಿ 6.7%ಕ್ಕೆ ಏರಿಕೆಯಾಗಿದೆ. ಕಳೆದ ವರ್ಷ 6.2%ರಷ್ಟಿತ್ತು. ಬೆಳವಣಿಗೆಯಲ್ಲಿ ಮಂದಗತಿ ಆರ್ಬಿಐಗೆ ಎಚ್ಚರಿಕೆಯ ಗಂಟೆಯಾಗಿದೆ ಅಂತ ಹೇಳಿದ್ದ ಡಿಎಎಂ ಕ್ಯಾಪಿಟಲ್ ಅಡ್ವೈಸರ್ಸ್ ಲಿಮಿಟೆಡ್ನ ಅರ್ಥಶಾಸ್ತ್ರಜ್ಞೆ ರಾಧಿಕಾ ಪಿಪ್ಲಾನಿ, ಕಳಪೆ ಜಿಡಿಪಿಯ ಹಿಂದಿನ ಕಾರಣಗಳಿಗಾಗಿ ಮುಂದಿನ ದರ ನಿರ್ಧಾರಕ್ಕಾಗಿ ಆಸಕ್ತಿಯಿಂದ ಕಾಯಲಾಗತ್ತೆ. ಆರ್ಬಿಐ ಈಗಲೂ ಬಡ್ಡಿ ದರವನ್ನ ಕಡಿತಗೊಳಿಸದೇ ಇದ್ರೆ ಫೆಬ್ರವರಿಯಲ್ಲಿ ಅದು ನಿರೀಕ್ಷೆಗಿಂತ ಹೆಚ್ಚಿನ ಕಡಿತವನ್ನ ಮಾಡುವುದು ಅನಿವಾರ್ಯ ಆಗಬಹುದು ಅಂತ ಹೇಳಿದ್ದಾರೆ. ಏರಿಳಿಕೆಯ ಆಹಾರ ಮತ್ತು ಇಂಧನ ಬೆಲೆಗಳನ್ನು ಹೊರತುಪಡಿಸಿ ಮುಖ್ಯ ಹಣದುಬ್ಬರವು ನಿಗ್ರಹದಲ್ಲಿರೋದ್ರಿಂದ ಬೆಳವಣಿಗೆಯಲ್ಲಿ ಕುಸಿತ ವಿಶ್ವದ ಅತ್ಯಂತ ವೇಗವಾಗಿ ಬೆಳೆತಿರುವ ಪ್ರಮುಖ ಆರ್ಥಿಕತೆಯನ್ನ ಬೆಂಬಲಿಸೋಕೆ ಆರ್ಬಿಐ ಸಾಕಷ್ಟು ಕಾರ್ಯಗಳನ್ನ ಮಾಡ್ತಿದೆಯಾ ಅನ್ನೋ ಬಗ್ಗೆ ಚರ್ಚೆಯನ್ನು ತೀವ್ರಗೊಳಿಸಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು ಇತ್ತೀಚಿನ ತಿಂಗಳುಗಳಲ್ಲಿ ಬಡ್ಡಿ ದರ ಕಡಿತಕ್ಕೆ ಕರೆಗಳನ್ನ ನೀಡಿದ್ದಾರೆ. ಬೆಳವಣಿಗೆಯನ್ನ ಹೆಚ್ಚಿಸೋ ನಿಟ್ಟಿನಲ್ಲಿ ಸಾಲ ನೀಡಿಕೆಯನ್ನು ಉತ್ತೇಜಿಸೋಕೆ ಆರ್ಬಿಐ ಇನ್ನಷ್ಟನ್ನ ಮಾಡಬಹುದು ಅಂತ ಕೆಲವು ಆರ್ಥಿಕ ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಫೆಬ್ರವರಿಯಲ್ಲಿ ಬಡ್ಡಿ ದರಗಳನ್ನ ಕಡಿತಗೊಳಿಸಿದ್ರೆ ಅದು ತಡವಾಗಬಹುದು ಅಂತ ಕೆಲವು ಅರ್ಥಶಾಸ್ತ್ರಜ್ಞರು ಆತಂಕ ವ್ಯಕ್ತಪಡಿಸಿದ್ದಾರೆ. ಆರ್ಬಿಐ ತಟಸ್ಥ ನೀತಿ ನಿಲುವನ್ನ ತಳೆದ ಬಳಿಕಾನೂ ದಾಸ್ ಕಳೆದ ತಿಂಗಳು ತಕ್ಷಣದ ಬಡ್ಡಿ ದರ ಕಡಿತದ ಸಾಧ್ಯತೆಯನ್ನ ತಳ್ಳಿ ಹಾಕಿದ್ರು. ಹೆಚ್ಚುತ್ತಿರುವ ಜಾಗತಿಕ ಸರಕು ಬೆಲೆಗಳು ಮತ್ತು ಮುಂದುವರೆದಿರುವ ಭೂ ರಾಜಕೀಯ ಸಂಘರ್ಷಗಳಿಂದಾಗಿ ಹಣದುಬ್ಬರಕ್ಕೆ ಗಮನಾರ್ಹ ಅಪಾಯವಿದೆ ಅಂತ ಹೇಳಿದ್ದ ಅವರು, ವಿಶ್ವದ ಇತರ ಭಾಗಕ್ಕೆ ಹೋಲಿಸಿದ್ರೆ ಭಾರತದ ಆರ್ಥಿಕತೆ ಸುಗಮವಾಗಿ ಸಾಗ್ತಿದೆ ಅಂತ ಸಮರ್ಥಿಸಿಕೊಂಡಿದ್ರು. ಶಕ್ತಿಕಾಂತ್ ದಾಸ್ ಅಧಿಕಾರಾವಧಿ ಡಿಸೆಂಬರ್ 10ಕ್ಕೆ ಅಂತ್ಯಗೊಳ್ಳಲಿದ್ದು, ಫೆಬ್ರವರಿಯಲ್ಲಿ 6 ಸದಸ್ಯರ ಹಣಕಾಸು ನೀತಿ ಸಮಿತಿಗೆ 3 ಹಿರಿಯ ಆರ್ಬಿಐ ಅಧಿಕಾರಿಗಳ ಪೈಕಿ ಯಾರು ಸೇರ್ಪಡೆಗೊಳ್ಳಲಿದ್ದಾರೆ ಅನ್ನೋದು ಸ್ಪಷ್ಟವಾಗಿಲ್ಲ. 2021ರಲ್ಲಿ ದಾಸ್ ಅಧಿಕಾರಾವಧಿಯನ್ನ ವಿಸ್ತರಿಸಿದಾಗ ಸರ್ಕಾರ ಅದನ್ನು ಒಂದು ತಿಂಗಳು ಮುಂಚಿತವಾಗಿಯೇ ಪ್ರಕಟ ಮಾಡಿತ್ತು. ದರ ನಿಗದಿ ಸಮಿತಿ 2016ರಲ್ಲಿ ರಚನೆಗೊಂಡಾಗಿನಿಂದಲೂ ಅದರ ಸದಸ್ಯರಾಗಿರುವ ಆರ್ಬಿಐ ಡೆಪ್ಯೂಟಿ ಗವರ್ನರ್ ಮೈಕೇಲ್ ಪಾತ್ರ ಅವರ ಅಧಿಕಾರಾವಧಿ ಮುಂದಿನ ತಿಂಗಳು ಅಂತ್ಯಗೊಳ್ಳಲಿದೆ. ಅಕ್ಟೋಬರ್ನಲ್ಲಿ ಸರ್ಕಾರ ಹಣಕಾಸು ನೀತಿ ಸಮಿತಿಗೆ 3 ಹೊಸ ಬಾಹ್ಯ ಸದಸ್ಯರನ್ನ ನೇಮಕಗೊಳಿಸಿತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.